ನಾವೇ ಅಲ್ಲಿಂದ ಬೆಂಗಳೂರಿಂದ ಬಂದು ಇಲ್ಲಿ ಮಾಡ್ತೀವಿ ಅಂದರೆ ಇಲ್ಲಿರೋರು ಆರಾಮ್ಸೆ ಮಾಡ್ಬೋದು ಸರ್ ರೈತರುಗಳು. ಇವಾಗ ನಾವು ರಿಟೈರ್ಡ್ ಆಗೋದು ಅಂದ್ಬಿಟ್ಟು ಬೆಂಗಳೂರು ಸಿಟಿನಲ್ಲಿ ಸುಮ್ಮನೆ ಸೋಂಬೇರಿಯಾಗಿ ತಿರ್ಕೊಂಡು ಇರೋ ಬದಲು ನಾವು ಇಲ್ಲಿ ಹಳ್ಳಿ ಕಡೆ ಬಂದು ನೋಡಿ, ನಾವು ಶ್ರಮಪಟ್ಟು ಕೆಲಸ ಮಾಡಿದ್ರೆ ನಾವು ಹೆಲ್ತಿ ಆಗಿರ್ತೀವಿ. ಸಾಲ ಮಾಡಿ ಬೆಳೆದ್ಬಿಟ್ಟು ಏನೋ ಒಂದು ಬೆಳೆಯಕ್ಕೆ ಹೋದ್ರೆ ಅದು ಲಾಸ್ ಆಗುತ್ತೆ ಅವ್ರಿಗೆ, ಅವಾಗ ಸಾಲಗಾರರಾಗ್ತಾರೆ.
ಅಂದರೆ ಬೇಸಾಯ ಏನು ಮಾಡ್ದಲೆ ಇಲ್ಲ ಜಮೀನೆಲ್ಲ ಮಾರಿ ಬೆಂಗಳೂರು ಹೋಗಿ ಸೇರ್ಕೊಂಡು ಅಲ್ಲಿ 15,000 25,000 ಅಷ್ಟೋ ಸ್ಯಾಲ್ರಿ ತಗೊಂಡು ಅಲ್ಲಿ ಇರ್ತಾರೆ. ಅದು ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ ಸರ್ ನಿಮಗೆ?
ಅದು ತಪ್ಪು ಸರ್, ತುಂಬ ತಪ್ಪು. ಅದು ತಾತ್ಕಾಲಿಕ ಜೀವನ ಅಷ್ಟೇ ಸರ್ ಅಲ್ಲಿ ಸಿಟಿನಲ್ಲಿ. ಇಲ್ಲಿ ಹಳ್ಳಿನಲ್ಲಿ ಅವ್ನ ಜಮೀನು ಮಾರ್ಕೊಂಡು ಹೋಗ್ಬಿಟ್ಟು ಆ ಸಿಟಿನಲ್ಲಿ ಒಂದು 2-3 ತಿಂಗಳು ಕಾಸು ನೋಡ್ಬೋದು ಅಷ್ಟೇ. ಇಲ್ಲಿ ಪರ್ಮನೆಂಟಾಗಿ ಅವನು ಒಳ್ಳೆ ಜೀವನ ಮಾಡ್ಬೋದು ಇಲ್ಲಿದ್ದರೆ. ಅದರಿಂದ ರೈತರು ಯಾರು ಅಷ್ಟೇ ಜಮೀನು ಮಾಡ್ದಲೇ ಕಷ್ಟಪಟ್ಟು ಮಾಡಿ ಜೀವನ ಮಾಡೋರಿಗೆ ತುಂಬ ಅನುಕೂಲ ಇದೆ ಸರ್. ಇದರಿಂದ ಸಾಲ ಮಾಡಿಕೊಂಡು ಬೆಳೆ ಬೆಳೆಯೋದಕ್ಕೆ ಫಸ್ಟು ಅವರು ಯೋಚನೆ ಮಾಡ್ಬೇಕು ಸರ್ ಅದ್ರ ಬಗ್ಗೆ. ಯಾವ ಬೆಳೆ ಬೆಳೆದ್ರೆ ನಮಗೆ ರಿಟರ್ನ್ ಬರುತ್ತೆ ಇಲ್ಲ ಅಂದ್ಬಿಟ್ಟು ಥಿಂಕ್ ಮಾಡಿ ಅವರು ಬೆಳಿಬೇಕು. ಇಲ್ಲ ಅಂದರೆ ಸಾಲ ಮಾಡಿ ಬೆಳೆದ್ಬಿಟ್ಟು ಏನೋ ಒಂದು ಬೆಳೆಯೋಕೆ ಹೋದರೆ ಅದು ಲಾಸ್ ಆಗುತ್ತೆ ಅವ್ರಿಗೆ, ಅವಾಗ ಸಾಲಗಾರರಾಗ್ತಾರೆ, ಆವಾಗ ಜಮೀನೆಲ್ಲ ಮಾರ್ಕೊಂತಾರೆ. ಅದ್ರ ಬಿಟ್ಟು ಎಲ್ಲರೂ ಥಿಂಕ್ ಮಾಡಿ ಅದು ಏನು ಬೆಳಿಬೋದು ಅಂದ್ಬಿಟ್ಟು ಯೋಚನೆ ಮಾಡಿ ಅದರಿಂದ ದುಡ್ಡು ಬರುತ್ತಾ ನಮಗೆ, ಹಾಕಿದ್ದು ರಿಟರ್ನ್ ಬರುತ್ತಾ ಇಲ್ವಾ ಅಂತ ಯೋಚನೆ ಮಾಡಿ ಬೆಳಿಬೇಕು ಸರ್ ಅವ್ರು.
ನಾವೇ ಕೆಲಸ ಮಾಡೋದು ಒಳ್ಳೇದಾ, ಇಲ್ಲ ಯಾರಾದರೂ ಆಳಿಟ್ಬಿಟ್ಟು ಕೆಲಸ ಮಾಡೋದು ಒಳ್ಳೇದಾ?
ಆಳಿಟ್ಟು ಕೆಲಸ ಮಾಡೋದಕ್ಕಿಂತ ನಾವೇ ಕೆಲಸ ಮಾಡೋದು ಒಳ್ಳೇದು ಸರ್. ನಾನು ಬೆಳಗ್ಗೆ 8:30ಗೆ ಮನೆ ಬಿಡ್ತೀನಿ, ಇಲ್ಲಿಗೆ ಬಂದು ಸಾಯಂಕಾಲ 5 ಗಂಟೆವರೆಗೂ ಕೆಲಸ ಮಾಡ್ತೀನಿ. 5 ಗಂಟೆ ಮೇಲೆ ನಾನು ಮನೆಗೆ ಹೋಗ್ತೀನಿ.
ಮಳೆ ಆ ಥರ ಏನೋ ಬಂದ್ರೆ ಏನು ಮಾಡ್ತಾರೆ?
ಮಳೆ ಬಂದರೆ ಇಲ್ಲೇ ಇರ್ತೀನಿ, ಇಲ್ಲ ಮಳೆ ಇಲ್ಲ ಅಂದರೆ ಡೈಲಿ ನಾನು ಹೋಗೋದು ಬರೋದು. ಇವಾಗ ನಾವು ರಿಟೈರ್ಡ್ ಆಗೋದು ಅಂದ್ಬಿಟ್ಟು ಬೆಂಗಳೂರು ಸಿಟಿನಲ್ಲಿ ಸುಮ್ಮನೆ ಸೋಂಬೇರಿಯಾಗಿ ತಿರ್ಕೊಂಡು ಇರೋ ಬದಲು ನಾವು ಇಲ್ಲಿ ಹಳ್ಳಿ ಕಡೆ ಬಂದು ನೋಡ್ರಿ, ಇಷ್ಟೊಂದೆಲ್ಲ ನಾವು ಇದನ್ನ ಶ್ರಮಪಟ್ಟು ಕೆಲಸ ಮಾಡಿದ್ರೆ ನಾವು ಹೆಲ್ತಿ ಆಗಿರ್ತೀವಿ. ನಮ್ಗೆ ಇವಾಗ ನೋಡಿ ಸರ್, ನಮಗೆ 62 ವರ್ಷ ಆಗಿದೆ. 62 ವರ್ಷದಲ್ಲಿ ನಮ್ಗೆ ಏನೇನು ಕಾಯಿಲೆ ಇಲ್ಲ. ಇದುವರೆಗೂ ನಾವು ಒಂದು ಹಾಸ್ಪಿಟ್ಲಿಗೆ ಹೋಗಿಲ್ಲ. ಇಲ್ಲಿ ರೈತರು ಇದರಲ್ಲಿ ನಾನು ಜಮೀನಲ್ಲಿ ಕೆಲಸ ಮಾಡ್ಕೊಂಡು ಆರಾಮಾಗಿದ್ದೀನಿ ಸರ್.
ಇದ್ರೆ ಯಾವ ಕಾಯಿಲೆ?
ಯಾವ ಕಾಯಿಲೆನೂ ಬರಲ್ಲ ಸರ್. ಇಲ್ಲಿ ಒಳ್ಳೆ ಗಾಳಿ ಹವಾ ಸಿಗುತ್ತೆ, ಒಳ್ಳೆ ಕೆಲಸ ಆಗುತ್ತೆ, ಒಳ್ಳೆ ಊಟ ಸೇರುತ್ತೆ, ಎಲ್ಲದಕ್ಕೂ ಚೆನ್ನಾಗಿದೆ ಸರ್. ಇಲ್ಲಿ ವಾತಾವರಣ ಚೆನ್ನಾಗಿರುತ್ತೆ.
2 ಎಕರೆ ನೀವೊಬ್ಬರೇ ಮೇಂಟೈನ್ ಮಾಡೋಕ್ಕಾಗುತ್ತಾ? 2 ಎಕರೆ
2 ಎಕರೆ ನಾನು ಒಬ್ಬನೇ ಮೇಂಟೈನ್ ಮಾಡ್ತೀನಿ ಸರ್, ಏನೂ ಆಗಲ್ಲ, ಆರಾಮ್ಸೆ ಮಾಡ್ಬೋದು.
ಅದು ಯಾವ ಥರ ಪ್ಲ್ಯಾನ್ ಮಾಡಿಕೊಂಡು
ಎಲ್ಲ ಅದೇ ಸರ್, ಸ್ಟಾರ್ಟಿಂಗು ಪ್ಲ್ಯಾನಿಂಗ್ ಮಾಡಬೇಕು, ಡ್ರಿಪ್ಪಿಂಗ್ ಸಿಸ್ಟಮ್ ಮಾಡಬೇಕು, ನೀರಿಗೆ ತೊಂದರೆ ಆಗಬಾರ್ದು ಗಿಡಗಳಿಗೆ, ಆ ಥರ ಎಲ್ಲ ಮಾಡಿ. ನಮ್ಮ ಇವಾಗ ಬೇಜಾನು ಸಲಕರಣೆಗಳು ಬಂದಿದೆ, ಬ್ರಷ್ ಕಟ್ರು, ರೋಟ್ರಿಗಳು ಅವೆಲ್ಲ ಬಂದಿದೆ. ಅವೆಲ್ಲ ಯೂಸ್ ಮಾಡಿಕೊಂಡು ಮಾಡಿದ್ರೆ ಏನೂ ತೊಂದರೆ ಆಗಲ್ಲ ಸರ್, ಆರಾಮ್ಸೆ ಮಾಡ್ಬೋದು.
2 ಎಕರೆನ ಒಬ್ರು ಆರಾಮ ಮೇಂಟೈನ್ ಮಾಡ್ಬೋದು.
ಆರಾಮಾಗಿ ಮೇಂಟೈನ್ ಮಾಡ್ಬೋದು.
ಏನೇನು ಮಾಡ್ತೀರಾ ಬೆಳಗ್ಗೆ ಬಂದು ಸಾಯಂಕಾಲ ಹೋಗೋವರೆಗೂ?
ನಾನು ಬೆಳಗ್ಗೆ ಒಂದು ದಿವಸ ಕಳೆ ತೆಗಿಯೋದಿರ್ತದೆ, ಆ ಕಳೆ ತೆಗಿತೀನಿ. ಆಮೇಲೆ ಮತ್ತೆ ಇನ್ನೊಂದು ದಿವಸ ಅದಕ್ಕೆ ಗೊಬ್ಬರ ಹಾಕೋದಿರ್ತದೆ, ಗೊಬ್ಬರ ಹಾಕ್ತೀನಿ. ಆಮೇಲೆ ಅದು ಕಟ್ ಮಾಡೋದಿರ್ತದೆ, ಕಟ್ ಮಾಡ್ತೀನಿ. ಹಿಂಗೆ ಒಂದೊಂದು ದಿವಸ ಒಂದೊಂದು ನಾನು ಇದನ್ನು ಇಟ್ಕೊಂಡಿರ್ತೀನಿ. ನಾನು ಯಾವಾಗ ಆರಾಮಾಗಿ 8:30ಗೆ ಬರ್ತೀನಿ, 5 ಗಂಟೆಗೆ ಹೋಗ್ತೀನಿ ಸರ್.
ಒಂದೊಂದು ದಿವಸಕ್ಕೆ
ಒಂದೊಂದು ದಿವಸಕ್ಕೆ ಇಂಥದ್ದೇ ಮಾಡಬೇಕು ಅಂತ ನಾನೊಂದು ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಆ ಪ್ಲ್ಯಾನ್ ಮುಗಿಸ್ಬಿಟ್ಟೆ ಹೋಗ್ತೀನಿ ಸರ್ ನಾನು.
ಅಲ್ಲಿ ಆರಾಮ ಮಾಡ್ತೀರಾ?
ಆರಾಮಾಗಿ ಮಾಡ್ತೀವಿ. ಏನು ಅಂತ ಏನು ಗಾಸಿ ತೊಗೊಂಡು ಏನು ಮಾಡೋವಂಥದ್ದು ಏನಿಲ್ಲ ಇದ್ರೊಳಗಡೆ.
ಏನಿದೆ ಸ್ವಲ್ಪ ಮುತುವರ್ಜಿ ವಹಿಸಿದ್ರೆ ಅದು
ನಾವು ಬೆಂಗಳೂರಲ್ಲಿ ಕೆಲಸ ಮಾಡೋದಕ್ಕಿಂತ ಇದು ತುಂಬ ಈಸಿ ಕೆಲಸ ಸರ್ ಇದು.
ನೀವು ಬೆಂಗಳೂರಲ್ಲಿ ಏನು ಕೆಲಸ ಮಾಡ್ತಿದ್ರಾ ಅಷ್ಟೇ ಅವರ್ನ ಇಲ್ಲಿ ಅಷ್ಟೇ ಗಂಟೆಯಲ್ಲಿ ಕೂಡ ಕೆಲಸ
ಹಾಂ, ಇಲ್ಲೇ ಅಷ್ಟೇ ನಾನು ಅದಕ್ಕೆ ಅದನ್ನೇ ಹಂಗೇನೆ ಮೇಂಟೈನ್ ಮಾಡ್ತಾ ಇದ್ದೀನಿ.
ಮಾಡ್ತಿದ್ದೀರಾ, ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಲ್ಲಿ.
ಹಾಂ, ಸ್ಯಾಟಿಸ್ಫ್ಯಾಕ್ಷನ್ ಇದೆ ಇವಾಗ ನನಗೆ. ಹೆಲ್ತ್ ಚೆನ್ನಾಗಿದೆ, ಆರಾಮಾಗಿದೆ ಇಲ್ಲಿ. ನಾನು ಬೆಂಗಳೂರಲ್ಲಿ ಎಷ್ಟು ಅವರ್ ಕೆಲಸ ಮಾಡ್ತಾ ಇದ್ನೋ ಅದೇ ಕೆಲಸನ ಇಲ್ಲೂ ನಾನು ಕಂಟಿನ್ಯೂ ಮಾಡ್ಕೊಂಬಂದಿದ್ದೀನಿ.
ಸರ್ ಹೆಲ್ತ್ ಚೆನ್ನಾಗಿರೋದೊಂದು ಬೋನಸ್ ಅಲ್ವಾ ಸರ್ ಆ್ಯಕ್ಚುಲಿ?
ಹೌದು, ತುಂಬ.
ಅಲ್ಲಿ ಏನು ಇನ್ಕಮ್ ಬರುತ್ತೆ ಅದಕ್ಕಿಂತನೂ ಇನ್ಕಮ್ ಚೆನ್ನಾಗಿ ಬರ್ತಾ ಇರುತ್ತೆ ಒಂದು, ಅದ್ರ ಜೊತೆ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ
ಹೌದು, ಹೆಲ್ತ್ ಕೂಡ ಚೆನ್ನಾಗಿರ್ತದೆ ಸರ್, ತುಂಬ ಚೆನ್ನಾಗಿರ್ತದೆ ಹೆಲ್ತು.
ಸರ್. ಅಂದರೆ ಯಾರು ರೈತರು ಇಲ್ಲಿ ಇರ್ತಾರೆ ಅವರು ಬೇರೆ ಹಳ್ಳಿಯಲ್ಲೇ ಇದ್ದು ಬೇಸಾಯ ಮಾಡೋದು ತುಂಬ ತುಂಬ ಒಳ್ಳೇದಲ್ವ ಸರ್?
ತುಂಬ ಒಳ್ಳೆಯದು ಸರ್ ಅದು. ಹಳ್ಳಿಯಲ್ಲೇ ಇದ್ದು ಅವ್ರಿಗೆ ಮನೆ ಹತ್ರ ಇರ್ತದೆ, ಎಲ್ಲ ಫೆಸಿಲಿಟಿ ಇರ್ತದೆ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ನಾವು ಅಷ್ಟು ದೂರದಿಂದ ಬಂದು ಇಲ್ಲಿ ನಾನು ಒಬ್ಬನೇ 2 ಎಕರೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಅಂದರೆ ನೀವು ಮಾಡ್ತೀರಾ ಅಂತಂದರೆ ಇಲ್ಲಿ ಹಳ್ಳಿಯಲ್ಲಿರೋರು ಆರಾಮ ಮಾಡ್ಬೋದು.
ಆರಾಮಾಗಿ ಮಾಡ್ಬೋದು ಇಲ್ಲಿ. ನಾವೇ ಅಲ್ಲಿಂದ ಬೆಂಗಳೂರಿಂದ ಬಂದು ಇಲ್ಲಿ ಮಾಡ್ತೀವಿ ಅಂದರೆ ಇಲ್ಲಿರೋರು ಆರಾಮ್ಸೆ ಮಾಡ್ಬೋದು ಸರ್. ಇಲ್ಲಿರೋರು ರೈತರುಗಳು.
ಅದು ಬೆಂಗಳೂರು ಲೈಫು ಮತ್ತು ಹಳ್ಳಿ ಲೈಫು ಕಂಪೇರ್ ಮಾಡಿದ್ರೆ ಯಾವ್ದು ಚೆನ್ನಾಗಿರುತ್ತೆ?
ಹಳ್ಳಿ ಲೈಫ್ ಚೆನ್ನಾಗಿರುತ್ತೆ ಸರ್.
ಏನಕ್ಕೆ ಆ ಥರ ಅನ್ಸುತ್ತೆ ಸರ್?
ಹಳ್ಳಿನಲ್ಲಿ ವಾತಾವರಣ ತುಂಬ ಚೆನ್ನಾಗಿರ್ತದೆ. ಒಳ್ಳೆ ಗಿಡ ಮರ ಗಾಳಿ ತುಂಬ ಚೆನ್ನಾಗಿದೆ ಇಲ್ಲಿ. ವಾತಾವರಣ ತುಂಬ ಚೆನ್ನಾಗಿದೆ. ರೈತರು ಕಷ್ಟಪಟ್ಟು ಬೆಳೆ ಬೆಳೆದ್ರೆ ಒಳ್ಳೆ ಅವರು ಜೀವನಕ್ಕೆ ಆರಾಮ್ಸೆ ಇರ್ಬೋದು. ಅದೇ ಸಿಟಿನಲ್ಲಿ ಆ ಪೊಲ್ಯೂಷನ್ನು ಇದು ಅದೆಲ್ಲ ನೋಡ್ತಾ ಇದ್ದರೆ ಆ ಸಿಟಿ ಸವಾಸನೆ ಬೇಡ, ಹಳ್ಳಿಲಿ ಬಂದು ಇದ್ಬಿಡೋಣ ಅನಿಸುತ್ತೆ ಸರ್.
ಅಲ್ಲಿಂದ ಓಡ್ಬೋಣ
ಓಡ್ ಬಂದ್ಬಿಡೋಣ ಅನಿಸ್ತಾ ಇದೆ.
ಅಂದರೆ ಪಕ್ಕದ ಜಮೀನಲ್ಲಿ ಒಬ್ರು ಟೊಮೊಟೊ ಬೆಳೆದಿರ್ತಾರೆ, ನಾನು ಅದನ್ನೇ ಬೆಳೆಯೋಣ ಅಂತೇಳಿ.
ಅದು ಆ ಥರ ಮಾಡೋಕೆ ಹೋದರೆ ತುಂಬ ಸಫರ್ ಆಗ್ತಾರೆ ಸರ್ ರೈತರುಗಳು. ಒಬ್ಬನ್ನ ನೋಡಿ ಮಾಡೋಕೆ ಹೋಗ್ಬಾರ್ದು. ಇವರು ಸ್ವಂತ ಬುದ್ಧಿಯಿಂದ ಒಳ್ಳೆ ಫಸಲು ಮಾಡಿದ್ರೆ ಅವರು ಒಳ್ಳೆ ಇದಾಗ್ತಾರೆ. ಇಲ್ಲಿ ಜಮೀನು ಮಾರ್ಬಿಟ್ಟು ಬೆಂಗಳೂರಲ್ಲಿ ಏನೋ ಮಾಡ್ತೀನಿ ಅಂತ ಹೋಗ್ತಾರೆ, ಅಲ್ಲಿ ಏನೂ ಆಗಲ್ಲ. ಅಲ್ಲಿ ಕಬ್ಬಣ ಕೆಲಸ ಮಾಡಬೇಕು, ಆವಾಗ ಅವ್ರ ಕೈಲಿ ಮಾಡೋಕ್ಕಾಗಲ್ಲ. ಮತ್ತೆ ಅದು ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅನ್ನಂಗೆ ಆಗುತ್ತೆ. ಅದಕ್ಕೆ ಮತ್ತೆ ವಾಪಸ್ ಇಲ್ಲಿಗೆ ಬರ್ತಾರೆ. ಇಲ್ಲಿಗೆ ಬಂದು ಅವರು ಜಮೀನಲ್ಲಿ ಮಾರ್ಬಿಟ್ಟಿರ್ತಾರೆ, ಅವನ ಹತ್ರ ಹೋಗಿ ಕೆಲಸ ಮಾಡೋದಾಗುತ್ತೆ. ಅದ್ರ ಬದಲು ಯಾರು ರೈತರುಗಳು ಜಮೀನನ್ನ ಮಾರಬಾರ್ದು ಸರ್.
ಸರ್ ಇನ್ನೊಂದು, ಬೆಂಗಳೂರಲ್ಲಿರೋರು ಇವಾಗ ಇನ್ನೊಂದು ಟ್ರೆಂಡ್ ಏನಾಗ್ಬಿಟ್ಟಿದೆ ಅಂದರೆ ಇಲ್ಲಿರೋ ಯುವಕರು ಬೆಂಗಳೂರಿಗೆ ಹೋಗ್ಬೇಕು ಅಂತ ಅನ್ಕೋತಾರೆ, ಬೆಂಗಳೂರಲ್ಲಿರೋರು ಇಲ್ಲಿ ಬಂದು Agriculture ಮಾಡಬೇಕು ಅಂತ ಅನ್ಕೋತಾರೆ. ಈಗ ಬೆಂಗಳೂರಲ್ಲಿಂದ ಇಲ್ಲಿ ಬಂದು Agriculture ಮಾಡಬೇಕು ಅಂತ ಅನ್ಕೊಂಡಿರ್ತಾರಲ್ಲ, ಅವ್ರಿಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ಸರ್?
ಬೆಂಗಳೂರಲ್ಲಿ ಇರೋದಕ್ಕಿಂತ ಹಳ್ಳಿ ಕಡೆ ಬಂದು ಅಗ್ರಿಕಲ್ಚರಲ್ಲಿ ಇಂಪ್ರೂವ್ ಮಾಡದೆ ಒಂದು ಇದನ್ನು ಮಾಡಿಕೊಟ್ರೆ ರೈತರುಗಳು ಅದನ್ನ ನೋಡಿ ಅವರು ಬೇರೆಯವ್ರನ್ನು ರೈತರುಗಳು ಮಾಡೋಕ್ಕೆ ಶುರು ಮಾಡ್ಕೊಂತಾರೆ. ಹಂಗೆ ತುಂಬ ಒಳ್ಳೇದಿರುತ್ತದೆ. ಬೆಂಗಳೂರು ಜೀವನ ಬಿಟ್ಬಿಟ್ಟು ಹಳ್ಳಿ ಕಡೆ ಬರೋದು ಒಳ್ಳೇದು ಸರ್, ತುಂಬ ಒಳ್ಳೇದು.
ಸರ್ ಈಗ ಬೆಂಗಳೂರಲ್ಲಿರೋರು ಇಲ್ಲಿ ಬಂದು Agriculture ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ, ಕೆಲಸ ಮಾಡ್ತಿರ್ತಾರೆ, ಅಲ್ಲಿ ಕೆಲಸ ಬಿಟ್ಟು ಬರೋಕ್ಕಾಗಲ್ಲ, ಅಲ್ಲಿ ನಂಗೆ ಕೆಲಸನೂ ಬೇಕು ಇಲ್ಲಿ ಜಮೀನು ಮಾಡಬೇಕು ಅಂತ ಅನ್ನೋರಿಗೆ ಯಾವ ಥರ ಅಂದರೆ ಎಷ್ಟು ಜಾಗ ಇದ್ರೆ ಒಳ್ಳೇದು?
ಹೌದು, ಮಾಡ್ಬೋದು ಸರ್. ಅವನು 2 ಎಕರೆ ಇದ್ದರೆ ಒಳ್ಳೆ ಇದನ್ನ ಮಾಡ್ಬೋದು. ಬೆಂಗಳೂರಲ್ಲೂ ಕೆಲಸ ಮಾಡ್ಕೊಂಡು ಇಲ್ಲೂ ಮಾಡ್ಬೋದು. ಅಂದ್ರೆ ಇಲ್ಲಿ ಅವರು ಬರ್ತಾ ಹೋಗ್ತಾ ಇರ್ಬೇಕು, ರಜಾ ಇದ್ದಾಗ ಬರಬೇಕು, ಇಲ್ಲಿ ಯಾರನ್ನ ಒಬ್ಬರನ್ನ ಇಡಬೇಕು, ಅವ್ರಿಗೆ ಈ ಥರ ಮಾಡಿ ಆ ಥರ ಮಾಡಿ ಅಂತ ಕೋಚಿಂಗ್ ಕೊಟ್ಕೊಂಡು ಅವ್ರಿಗೆ ಮಾಡೋರಿಗೆ ತುಂಬ ಇದಿದೆ ಸರ್.